ಹಾ, thanks aunty, ಪರವಾಗಿಲ್ಲ. ಹಾ, ಯೂಟ್ಯೂಬರ್ Mr Crazy kannadiga ಅಂತ ಇದೆ ನೋಡಿ.
ನೋಡೋದು ಸರ್ಚ್ ಮಾಡ್ಕೋ ಅದ್ರಲ್ಲಿ ಚಾನಲ್ ಐತಾ?
ಆ, ಪಾಪ ಗಾಡಿ ತೊಳ್ತಾ ಇದ್ದಾರೆ. ಪೆಟ್ರೋಲ್ ಏನೋ ಖಾಲಿ ಆಗಿದಂಗಾಯ್ತು ಅದಕ್ಕೆ. ಅಮ್ಮ, ಏನಾಯ್ತು?
ಪೆಟ್ರೋಲ್ ಖಾಲಿ.
ಟೋ ಮಾಡ್ಲಾ? ಕುತ್ಕೊಳ್ಳಿ, ನಾನು ಟೋ ಮಾಡ್ತೀನಿ. ಬಾಮ್ಮ ನೀನು ಅಕ್ಕು. ಟೋ ಮಾಡ್ಲಾ? ಹಂಗೆ ಇರಿ, ನೀವು ಪುಷ್ ಮಾಡಬೇಡಿ, ಹಂಗೆ ಇರಿ.
ಹೌದಾ? ಹೋಗೋದಾ?
ಹಾಂ.
ವ್ಲಾಗರ ಅಣ್ಣ ನೀವು?
ಹಾಂ, ವ್ಲಾಗರ್ Mr Crazy kannadiga ಅಂತ ಇದೆ ನೋಡಿ.
ಕನ್ನಡಿಗ.
Mr Crazy kannadiga. ಅಯ್ಯೋ ಅಮ್ಮ, ನೋಡ್ಕೊಳ್ಳಿ, ಇನ್ನೇನು ಸ್ವಲ್ಪ ದೂರ. ಹಾಂ, thanks aunty, ಪರವಾಗಿಲ್ಲ. ಹಾಂ, ಯೂಟ್ಯೂಬರ್ Mr Crazy kannadiga ಅಂತ ಇದೆ ನೋಡಿ.
ನೋಡೋದು ಸರ್ಚ್ ಮಾಡ್ಕೋ ಅದ್ರಲ್ಲಿ ಚಾನಲ್ ಐತಾ?
ಹಾಂ, ಬಾಯ್.
ಇವತ್ತು B C C E T exam ಇದೆ. ಎಕ್ಸಾಮಿಗೆ ಫುಲ್ಲು ರೆಡಿ ಆಗಿದ್ದೀನಿ. ಎಕ್ಸಾಮ್ ಹೋಗ್ಬಿಟ್ಟು ಬರ್ದ್ಬಿಟ್ಟು ಬರ್ಬೇಕು ಇವಾಗ. ಸೊ ಹೆಂಗೆ ಬರೀತಾನೆ ಏನೋ ಗೊತ್ತಿಲ್ಲ, ಸ್ವಲ್ಪ ಭಯ ಆಗ್ತಾಯಿದೆ. ಸ್ವಲ್ಪ ಪ್ರಿಪೇರ್ ಆಗಿದ್ದೀನಿ, ಪರವಾಗಿಲ್ಲ. ಲೈಕ್ ನೋಡೋಣ ಹೇಗೆ ಹೇಗಾಗುತ್ತೋ ಎಕ್ಸಾಮು ಅಂತ. ಸ್ವಲ್ಪ ಹಾರ್ಟ್ ಬೀಟ್ ರೈಸ್ ಆಗ್ತೈತೆ ಗುರು. ಎರಡೂವರೆಗೆ ಎಕ್ಸಾಮ್ ಇರೋದು, ಹನ್ನೆರಡುವರೆಗೆ ಬಿಟ್ಟಿದ್ದೀನಿ. ಯಲಹಂಕ ಗೌರ್ಮೆಂಟ್ ಕಾಲೇಜ್ ಬಿದ್ದಿದೆ ನಂದು. ದೊಡ್ಡಬಳ್ಳಾಪುರ ಇರೋದು ನಾನು, ಬಟ್ ಯಲಹಂಕ ಗೌರ್ಮೆಂಟ್ ಕಾಲೇಜು ಬಿದ್ದಿದೆ. ಸೊ ಟ್ರಾವೆಲ್ ಮಾಡಬೇಕು, ಮೂವತ್ತು ಕಿಲೋಮೀಟ್ರ್ ಏನೋ ಇದೆ. ಸೊ ಹೋಗೋಕ್ಕೇನಿಲ್ಲ ಅಂತಂದರೂ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಸೊ ಅದಕ್ಕೇ ಸ್ವಲ್ಪ ಬೇಗ ಬಿಟ್ಟಿದ್ದೀನಿ. ಹಾಫ್ ಆನ್ ಅವರ್ ಮುಖ ಒನ್ ಅವರ್ ಅಂದ್ಕೊಳ್ಳಿ, ಒನ್ ಅವರ್ ಅಂತಂದರೂ. ಸೊ ಅದಕ್ಕೆ ಸ್ವಲ್ಪ ಬೇಗ ಬಿಟ್ಟಿದ್ದೀನಿ. ಮತ್ತು ವ್ಲಾಗಿಂಗ್ ಬೇರೆ ಮಾಡಬೇಕಿತ್ತು, ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸರಿ ಹೆಂಗೂ ಹೋಗ್ತಾ ಇದ್ದೀನಲ್ಲ ಅಂದ್ಬಿಟ್ಟು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದೆ. ಉಯ್ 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 ಉಯ್, ಜಾತ್ರೆ ಏನೋ ಜಾತ್ರೆ ನಡೀತಾ ಇದೆ. ತಾಯಿ ಕಾಪಾಡಮ್ಮ. ಎಕ್ಸಾಮ್ ಸ್ವಲ್ಪ ಚೆನ್ನಾಗಿ ಬರೆದ್ರೆ ಸಾಕು.